ಹಲೋ ಆತ್ಮೀಯ ಸ್ನೇಹಿತರೆ, ಇವತ್ತಿನ ಈ ಸಂಗತಿಯನ್ನು ಒಂದು ಹಿತನುಡಿಯಿಂದ ಪ್ರಾರಂಭಿಸ್ತಾ ಇದ್ದೀನಿ. ಅದೇನೆಂದರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ. ಹೌದು, ಇದು ಎಲ್ಲ ವಿಷಯದಲ್ಲೂ ಸತ್ಯನೇ. ಯಾಕಂದರೆ ಎಲ್ಲಿ ಹೆಣ್ಣನ್ನು ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ ಅಂತ ಹೇಳಿದ್ದುಂಟು ದೊಡ್ಡವರು. ಅದನ್ನು ನನ್ನ ತಂದೆ ಕೂಡ ಪಾಲಿಸ್ತಾ ಇದ್ರು. ಹೆಣ್ಣು ಮಕ್ಕಳಿಗೆ ನನ್ನಣ್ಣ ನೀಡ್ತಿದ್ದ ಗೌರವ ಶ್ಲಾಘಿಸಬೇಕಾದ್ದೆ. ಅವರ ಜೀವನದಲ್ಲಿ ಬಂದ ತಾಯಿ, ತಂಗಿ, ಹೆಂಡತಿ, ಮಗಳು ಈ ಎಲ್ಲ ಸಂಬಂಧಗಳಿಗೂ ಸಮಾನವಾದ ಪ್ರೀತಿ ನೀಡ್ತಿದ್ರು ರೀ. ಎಲ್ಲೂ ಯಾವ ಸಂಬಂಧಕ್ಕೂ ಧಕ್ಕೆ ಬರೋ ರೀತಿ ನಡ್ಕೋತಿರ್ಲಿಲ್ಲ. ಹಾಗೆ ಯಾವ ಸಂಬಂಧದ ಮುಂದೆ ಇನ್ನೊಂದು ಸಂಬಂಧನ ಕೀಳಾಗಿ ಕೂಡ ಕಾಣ್ತಿರ್ಲಿಲ್ಲ. ಅಮ್ಮನ ಹತ್ತಿರ ಕೂಡ ಯಾವುದೇ ರೀತಿ ಮರ್ಯಾದೆ ಇಲ್ಲದಂತೆ ನಡೆದುಕೊಂಡಿದ್ದೇ ನಾನು ನೋಡಿಲ್ಲ. ಅವ್ರ ಬಾಯಿಂದ ಸದಾ ರಾಜಿ ರಾಜಿ ಅಂತ ಅಷ್ಟೇ ಸಂಬೋಧಿಸ್ತಾ ಇದ್ರು. ನನ್ನನ್ನು ಅಷ್ಟೇ ಯಾಕಮ್ಮ, ಏನಾಯ್ತಮ್ಮ ಅಂತಾನೆ ಮಾತಾಡಿಸ್ತಾ ಇದ್ರು. ಒಮ್ಮೆ ಒಂದು ಘಟನೆ ಜ್ಞಾಪಕ ಬರುತ್ತೆ ರೀ ಇದನ್ನು ಹೇಳಬೇಕಾದ್ರೆ, ಅದನ್ನ ನಿಮ್ಮ ಜೊತೆ ಹಂಚ್ಕೋತೀನಿ. ನನ್ನಕ್ಕ ಒಬ್ಬರಿದ್ದರು. ನಾನು ಅವ್ರನ್ನ ಕೆಲವೊಮ್ಮೆ ಕೋಪ ಬಂದಾಗೆಲ್ಲ ಅವ್ರನ್ನ ಏಕವಚನದಲ್ಲಿ ಮಾತಾಡಿಸ್ತಾ ಇದ್ದೆ, ಸಂಬೋಧಿಸ್ತಾ ಇದ್ದೆ ಅವ್ರನ್ನ. ಹಾಗೆ ಕರೀತಾ ಇದ್ದಾಗೆಲ್ಲ ಹೇಳ್ತಾಯಿದ್ರು, ದೊಡ್ಡೋಳು ನಿನಗಿನ್ನ ಮರ್ಯಾದೆ ಕೊಡಬೇಕು, ಅಕ್ಕ ಅಂತ ಕರಿ ಅಂತ ಹೇಳ್ತಾಯಿದ್ರು. ನನಗೋ ತುಂಬ ಕೋಪ ಬಂದಾಗೆಲ್ಲ ಅದೇ ರೀತಿ ನಾನು ಪದೇ ಪದೇ ಅದನ್ನು ಮರುಕಳಿಸ್ತಾ ಇದ್ದೆ. ಅದನ್ನು ಹೇಳಿ ಹೇಳಿ ಸೋತಿ ಒಂದಿನ ಒಂದು ಟ್ರಿಕ್ ಮಾಡಿದರು ನನ್ನ ತಂದೆ. ಏನಂದರೆ, ನೀನೇನಾದರೂ ಅಕ್ಕನ ಏಕವಚನದಲ್ಲಿ ಕರೆದ್ರೆ ಅವಳನ್ನ ಊರಿಗೆ ಕಳಿಸ್ಬಿಡ್ತೀವಿ, ಆವಾಗ ನಿನಗೆ ಸಹಾಯ ಮಾಡೋರು ಯಾರು ಓದೋದಕ್ಕೆ ಎಲ್ಲದಕ್ಕೂ, ಸೊ ನೀನು ನೋಡು, ಯೋಚನೆ ಮಾಡಮ್ಮ ಅಂತ ಹೇಳಿದರು. ಮತ್ತಿನ್ನೊಂದು ವಿಷಯ ಸ್ನೇಹಿತರೆ, ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಅವಶ್ಯಕವಾಗಿ ಬೇಕು ಎಂಬುದು ಅವರ ವಾದ. ಇದೇ ಕಾರಣಕ್ಕೋ ಏನೋ ನನಗೆ ಬಹಳ ಸಲ ಓದ್ಕೊಳ್ಳಮ್ಮ, ನಿನಗೆ ಓದು ಕೊಡೋಷ್ಟು ಧೈರ್ಯ, ಸ್ವಾವಲಂಬಿತನ ಎಲ್ಲ ಬೇರೆ ಯಾವುದು ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ಈ ಓದಿನಿಂದಾಗಿ ಆರ್ಥಿಕವಾಗಿ ಮತ್ತು ಸ್ವತಂತ್ರಳಾಗಿ ಸ್ವಾವಲಂಬಿಯಾಗಿ ಬದುಕಬಹುದು ಎಂಬುದು ಅವರ ಒಂದು ನಿಲುವು. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ಸಂಗತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.